ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಂತಹ ಇಂಡಿಯನ್ ಟಿವಿ ಕ್ಯಾಮರಾಮ್ಯಾನ್ ನಂದಿಗೆ 25,000 ರೂಪಾಯಿ ಸಹಾಯಧನವನ್ನು ನೀಡುವ ಮೂಲಕ ಬಸವಮಾರ್ಗ ಸಂಸ್ಥಾಪಕ ಎಸ್. ಬಸವರಾಜು ಮಾನವೀಯತೆಯನ್ನು ಮೆರೆದಿದ್ದಾರೆ. ಇತ್ತೀಚೆಗೆ ನಂದೀಶ್ ಅಪಘಾತಕ್ಕೀಡಾಗಿ ತಲೆಗೆ ತೀವ್ರವಾಗಿ ಪೆಟ್ಟಾಗಿ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಅಪಘಾತದ ವಿಷಯ ತಿಳಿದಂತಹ ಕೂಡಲೇ ಆಸ್ಪತ್ರೆಗೆ ಧಾವಿಸಿದಂತಹ ಬಸವರಾಜು ಅವರು ನಂದೀಶ್ ಅವರ ಆರೋಗ್ಯ ವಿಚಾರಿಸಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ 25,000 ಧನ ಸಹಾಯವನ್ನ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ.
ಊಟ ಮಾಡ್ಕೊಂಡು ಹೋಗಿ. ನನ್ ಟೈಮ್ ಆಗಿಲ್ಲ, ಬಂದು ನೋಡ್ತೀನಿ ನಾನು.
ಬಸವಮಾರ್ಗ ಸಂಸ್ಥೆಯಿಂದ ನಮಗ ಸಹಾಯ ಮಾಡಿದ್ದಾರೆ. ನಮಗ ಇಂಡಿಯನ್ ಟಿವಿಯಲ್ಲಿ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಮೊನ್ನೆ ಆಕ್ಸಿಡೆಂಟ್ ಆಗಿತ್ತು ಅವನಿಗೆ ಬುಧವಾರ ಸಂಜೆ. ಹಾಗಾಗಿ ಹಾಸ್ಪಿಟಲ್ ಎಲ್ಲ ಬಂದು ಎಲ್ರೂ ಬಂದು ನೋಡಿ ತುಂಬ ಕರೆದ್ಬಿಟ್ಟು ಇಲ್ಲಿ 25,000 ರೂಪಾಯಿ ಸಹ ದಾನ ಮಾಡಿ ಅವರು ತುಂಬ ಒಳ್ಳೇದು ಹಾರೈಸಿದ್ದಾರೆ ನನ್ನ ಮಗನಿಗೆ. ದಿನಾಲು ಪದೇ ಪದೇ ಎಲ್ರೂ ಬಂದು ನೋಡಿ ನೋಡಿ ತುಂಬ ಕೇರ್ ಮಾಡಿದ್ದಾರೆ ಎಲ್ರೂ. ಅವ್ರ ಸ್ಟಾಫ್ಗಳು, ಅವ್ರ ಓನರ್ಗಳು, ಸರ್ಗಳೆಲ್ಲ ಬಂದು ಎರಡು ಟೈಮು ಬಂದು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆಲ್ಲ ತುಂಬ ಒಳ್ಳೇದಾಗಲಿ. Thanks ಹೇಳ್ತೀನಿ, ಧನ್ಯವಾದಗಳು.